ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಏನಾಗಿತ್ತು ಅಂತ ಹೇಳಿದರೆ, Gadag ಜಿಲ್ಲೆಯಲ್ಲಿ ಲಕ್ಷ್ಮೇಶ್ವರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಗುರುತಿಸ್ಕೊಂಡಿರೋ ಒಬ್ಬ ರೌಡಿ ಶೀಟರ್ ಅಬ್ದುಲ್ ರಜಾಕ್ ಅಂತ ಹೇಳಿ, ಈತನು ತನ್ನ ಗೆಳೆಯರು ಒಂದು ನಾಲ್ಕು ಜನ ಜೊತೆ ನಮ್ಮ Gadag ನಗರದಲ್ಲಿ ಇರುವ ಕಾರಾಗೃಹದ ಹೊರಗಡೆ ಆವರಣದಲ್ಲಿ ಒಂದು ರೀಲ್ ಮಾಡಿದ್ದು ಕಂಡುಬರುತ್ತೆ. ಈ ರೀಲಲ್ಲಿ ಐದು ಜನ ನಡ್ಕೊಂಬರೋದು ನಮಗೆ ಕಂಡು ಬಂದಿರುತ್ತೆ. ಇದರ ಇದರ ಪ್ರೇರಣೆ ಮೇಲೆ ನಾವು Gadag ನಗರದ Gadag ಜೈಲಿನ ಎ ಎಸ್ ಪಿ ಅಂದರೆ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಫ್ ಪ್ರಿಸನ್ಸ್ ಇವರು ಒಂದು ಕಂಪ್ಲೇಂಟ್ನ ನಮಗೆ ನೀಡ್ತಾರೆ. ಈ ಕಂಪ್ಲೇಂಟಿನ ಮೇರೆಗೆ ನಾವೊಂದು ಪ್ರಕರಣನ ಬೆಟಗೇರಿ ಠಾಣೆಯಲ್ಲಿ ದಾಖಲು ಮಾಡ್ಕೊಂಡಿರ್ತೀವಿ. ಈ ಈ ಪ್ರಕರಣದಲ್ಲಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಈ ಪ್ರಿಸನ್ದು ಏನು ಆವರಣ ಇರುತ್ತೆ ಅದ್ರ ಹೊರಗಡೆ ಭಾಗ ಅದು ರೆಸ್ಟ್ರಿಕ್ಟೆಡ್ ಆಕ್ಸೆಸ್ ಇರುವಂಥ ಪ್ರದೇಶ ಆಗಿದ್ದು, ಇದರಲ್ಲಿ ಅವರು ಬಂದು ರೀಲ್ ಮಾಡಿದ್ದು ಕಾನೂನನ್ನ ಉಲ್ಲಂಘನೆ ಮಾಡಿರ್ತಾರೆ ಅಂತ ಹೇಳಿ ನಮಗೆ ಹೇಳಿರ್ತಾರೆ, ಮತ್ತು ಕ್ರಿಮಿನಲ್ ಇಂಟಿಮಿಡೇಷನ್ ಕೂಡ ಆಗಿರುತ್ತೆ ಅಂತ ಹೇಳಿ ನಮಗೆ ತಿಳಿಸ್ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಕರಣ ದಾಖಲು ಮಾಡಿಕೊಂಡು ಕಾನೂನು ರೀತಿ ಕ್ರಮ ಜರುಗಿಸಲಿಕ್ಕೆ ಮುಂದಾಗ್ತೀವಿ.
ಶೀಟರ್ಗಳು ತಮ್ಮ ಅವ್ರ ಬೆಂಬಲಿಗರು ಈ ರೀತಿ ಒಂದು ಟೈಪ್ ಭಯ ಹುಟ್ಟಿಸೋದು. ಮತ್ತು ಅದಾದಮೇಲೆ ಕೆಲವೊಂದು ವಿಡಿಯೋಗಳನ್ನು ಬಹಿರಂಗ ಆದವು. ಡ್ಯಾಶ್ ಬೋರ್ಡ್ ಮೇಲೆ ಒಂದಿಷ್ಟು ರೊಕ್ಕ ಇಟ್ಕೊಂಡು ಸಿಗರೇಟ್ ಸೇದೋದು ಇಂಥದ್ದು, ಅಂದರೆ ಒಂದು ರೀತಿಯ ಕಾಲೇಜ್ ಆವರಣ ಒಂದು ರೀತಿಯ ಭಯ ಹುಟ್ಟಿಸೋ ರೀತಿಯಲ್ಲಿ.
ಅದು ಕಾಲೇಜ್ ಆವರಣ ಸರ್, ಲಕ್ಷ್ಮೇಶ್ವರ ತಾಲೂಕು ಅಗಡಿ ಕಾಲೇಜ್ ಆವರಣದಲ್ಲಿ
ಇವನೊಬ್ಬನ ಅಂತಲ್ಲ, ಭಾಳಷ್ಟು ಮಂದಿಗೆ ಮಾಡಾಕತ್ತಾರ. ಇದಕ್ಕೆ ಏನು ಏನು ಸಂದೇಶ ಕೊಡ್ತೀರಿ ಸರ್?
ಕಡಿವಾಣ ಹಾಕಿ.
ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ನಾನು ಯಾರಿಗೂ ರೀಲ್ ಮಾಡಿ ರೀಲ್ ಮಾಡದೇ ರೀ ಅಂತ ಹೇಳಲಿಕ್ಕೆ ಬರಲ್ಲ. ಬಟ್ ಕಾನೂನು ಬಾಹಿರವಾಗಿ ನೀವು ರೀಲ್ಸ್ ಆಗಲಿ ಅಥವಾ ಜನರಿಗೆ ಭಯ ಉಂಟು ಅಂತ ಆಗಲಿ ಮಾಡೋದು ತಪ್ಪಿರುತ್ತೆ. ಅಂಥವ್ರ ಮೇಲೆ ನಾವು ಕಾನೂನು ರೀತಿಯಲ್ಲಿ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಜರುಗಿಸ್ತೀವಿ. ಸೋಷಿಯಲ್ ಮೀಡಿಯಾ ಅನ್ನೋದು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ, ಬಟ್ ಆ ಎಕ್ಸ್ಪ್ರೆಷನ್ನ ತಾವು ದುರುಪಯೋಗ ಪಡಿಸ್ಕೊಬಾರ್ದು. ಇದನ್ನು ನಾನು ಪೊಲೀಸ್ ಇಲಾಖೆ ವತಿಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಈತ ಕೂಡ ರೌಡಿ ಶೀಟ್ ಇರೋದ್ರಿಂದ ಅವನಿಗೆ ನಾವು ಮಾನಿಟರ್ ಮಾಡ್ತಿದ್ದೀವಿ. ಅವನಿಗೆ ಕೊನೆಯ ಪ್ರಕರಣ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಿರುತ್ತೆ. ಆ ಟೈಮಲ್ಲೂ ನಾವು ಕೂಡ ಅವನಿಗೆ ಪ್ರಿವೆಂಟಿವ್ ಆ್ಯಕ್ಷನ್ಸ್ನ ನಾವು ತೊಗೊಂಡಿರ್ತೀವಿ ಮತ್ತು ತಹಸೀಲ್ದಾರ್ ಮೂಲಕ ನಾವು ಬಾಂಡೋರ್ ಕೂಡ ಮಾಡಿಸಿರ್ತೀವಿ. ಸೊ ಬೆಳ Gadag ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಆದ ನಂತರ ಅವನ ಮೇಲೆ ಯಾವುದು ಪ್ರಕರಣ ದಾಖಲಾಗಿರೋದಿಲ್ಲ. ಸೊ ಈಗ ಒಂದು ಪ್ರಕರಣ ದಾಖಲಾಗಿರೋದ್ರಿಂದ ಅವನ ಮೇಲೆ ಮುಂದೆ ನಾವು ಕಾನೂನು ರೀತಿಯಲ್ಲಿ ಏನೇನು ಚೌಕಟ್ಟಲ್ಲಿ ಅವಕಾಶ ಇದೆ ಎಲ್ಲ ರೀತಿಯಲ್ಲಿಯೂ ನಾವು ಕೇಸ್ನ ತೊಗೊತೀವಿ.
ಎರಡು ಸಲ ಗಡಿಪಾರಾಗಿದ್ದರು ಸರ್ ಅವರು.
ಯಾವ
ಈ ಗಡಿಪಾರ್ ಅನ್ನೋದು ಅಥವಾ ಗೂಂಡಾ ಆ್ಯಕ್ಟ್ ಅನ್ನೋದು ಕಾನೂನಲ್ಲಿರೋ ಪಕ್ ಪ್ರಕ್ರಿಯೆ ಇದೆ. ಗಡಿಪಾರ್ಗಾಗಲಿ ಗೂಂಡಾ ಆ್ಯಕ್ಟ್ಗಾಗಲಿ ಯಾವುದೇ ಒಂದು ಸಂದೇಶ ನಾವು ಹೊರಡ್ ಹೊರಡಿಸಲಾಗಿದ್ರೂ ಸಹ ಯಾವುದೇ ಒಂದು ಆರೋಪಿತನಿಗೆ ಮಾನ್ಯ ಉಚ್ಚ ನ್ಯಾಯಾಲಯ ಅಥವಾ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ರಿಲೀಫ್ ಪಡ್ಕೊಳೋ ಎಲ್ಲ ರೀತಿ ಪ್ರೊವಿಷನ್ಸ್ ಇದೆ. ಸೊ ಈ ಪ್ರೊವಿಷನ್ಸಲ್ಲಿ ಹೋಗಿ ಅವರು ಯಾವುದನ್ನು ರಿಲೀಫ್ ಪಡ್ಕೊಂಡ್ರೆ ಅದನ್ನು ನಾವು ಕೋರ್ಟ್ ಆದೇಶ ಪಾಲಿಸಬೇಕಾಗಿರೋದು ನಮ್ಮೆಲ್ಲರದು ಆಧೀನ ಕರ್ತವ್ಯ ಆಗಿರ್ತದೆ.
ಸರ್, ಯಾವ ಸೆಕ್ಷನ್ ಒಳಗೆ ಈಗ ಕೇಸ್?
ನಾನು ನಿಮಗೆ ಪ್ರಕರಣನ ಕಳಿಸ್ಕೊಡ್ತೀನಿ.